ಈ ಭಾಗದ ರೈತರು, ಹಿರಿಯರು ಎಲ್ಲರೂ ಕೂಡಿಕೊಂಡು ನಿರ್ಧಾರ ಮಾಡಿದ್ರು. ನಮ್ಮ ಕಬ್ಬಿನ ಸಮಸ್ಯೆಯಲ್ಲಿ ಸ್ವಲ್ಪ ರಿಕವರಿ ಸಮಸ್ಯೆ ಹೆಚ್ಚು ಕಮ್ಮಿ ಇರೋದ್ರಿಂದ 3000 ರೂಪಾಯಿ ನಾವು ಒಪ್ಕೊಂಡಿದ್ದೇವೆ ಹೋರಾಟಗಾರರು. ಯಾಕಂತಂದ್ರೆ ನಮ್ಗೆ ಅಲ್ಪ ಜಯ ಆಗ್ಯದ, ಇನ್ನು ಪೂರ್ಣ ಜಯ ಆಗಿಲ್ಲ. ಹೀಗಾಗಿ ನಮ್ಮ ಹೋರಾಟಕ್ಕೆ ಅಲ್ಪ ಜಯ ಸಿಕ್ಕದಂತ ಈ ಸಂದರ್ಭದಲ್ಲಿ ಹೇಳ್ತೀನಿ.
ನಮ್ಮ ಜಿಲ್ಲೆಯ ಜಿಲ್ಲಾಧಿಕಾರಿಗಳು 3141 ರೂಪಾಯಿ ಘೋಷಣೆ ಆಗಿತ್ತದು. ಅದನ್ನು ಎಲ್ಲ ಫ್ಯಾಕ್ಟ್ರಿಯವರಿಗೆ, ಎಲ್ಲ ರೈತ ಮುಖಂಡರನ್ನು ಕರೆಸಿ ಕೇಳಿದಾಗ ಅಥವಾ ಒಂದು ಮೀಟಿಂಗ್ ಮಾಡಿದಾಗ, ಈ ಭಾಗದ ಸಕ್ಕರೆ ಮಾಲೀಕರ್ತಕ್ಕಂಥ KPR ಈ ನಮ್ಮ ಜಿಲ್ಲೆಯಲ್ಲಿ ಅದು ಏನೋ ಅಣ್ಣ ಅಂತೇಳಿ ಪಾಲಿಸ್ತಾ ಇದ್ದಾರೆ. ಅವ್ರ ಕೊನೆ ನಾವು ಇಷ್ಟೇ ಕೊಡ್ತೀವಿ ಅಂದಾಗ 3000 ಅಂದ್ರೆ 50 ರೂಪಾಯಿ ಸರ್ಕಾರದ್ದು, 50 ರೂಪಾಯಿ ಫ್ಯಾಕ್ಟ್ರಿಯವ್ರದ್ದು, 2900 ರೂಪಾಯಿ ರೇಟು, ಇಷ್ಟು ಕೂಡಿ 3000 ಹಣ ನಿಗದಿ ಆದಾಗ ಇದು ಗೆಲುವು ಹೌದು. ಆದರೂ ಕೂಡ ನಮ್ಮೆಲ್ಲ ಒಂದು ಯುವಕರಿಗೆ, ರೈತ ಬಾಂಧವರು ನಮ್ಮದೊಂದು ವಿನಂತಿ ಏನಪ್ಪ ಅಂದ್ರೆ, ಫ್ಯಾಕ್ಟ್ರಿ ಎಲ್ತಾನೆ ಇರ್ತಾವ, ಕಬ್ಬು ಎಲ್ತಾನೆ ಇರ್ತದೆ, ಪ್ರತಿ ವರ್ಷ ನೀವೆಲ್ಲ ನೋಡ್ತಾ ಇರ್ತೀರಿ. ಈ ನೋಡಿ ನಾಲ್ಕು ಫ್ಯಾಕ್ಟ್ರಿದು ನೂರಾರು ಟ್ರಕ್ಗಳು ಅಥವಾ ಟ್ಯಾಕ್ಟ್ರಿಗಳು ಲೋಡಾಗಿ ನಿಂತು ಬಿಟ್ಟಿದ್ದು. ಕಬ್ಬು ಕೊಟ್ಟವ್ರು ಯಾರು? ನಮ್ಮ ರೈತರೇ. ಹೋರಾಟ.
ಸರ್ಕಾರ ನಿಗದಿ ಮಾಡಿದಂಥ 3141 ರೂಪಾಯಿ ಫ್ಯಾಕ್ಟ್ರಿಗಳು ರೇಟ್ ಕೊಡುವ ಸಲುವಾಗಿ ನಮ್ಮ ಹೋರಾಟ ಮಾಡಿರುವ ಎಲ್ಲ ಮುಖಂಡರಿಗೂ ನಮಸ್ಕರಿಸಿ ಹಾಗೂ ಮಾಧ್ಯಮ ಮಿತ್ರರಿಗೆ ಎಲ್ಲರಿಗೂ ನಮಸ್ಕರಿಸಿ, ನಮ್ಮ ಹೋರಾಟ ಏನಿತ್ತು ಅಂದ್ರೆ ಗೋರ್ಮೆಂಟ್ ಹೇಳದಷ್ಟರೇ ಕೊಡಬೇಕು ನಾವು ಫ್ಯಾಕ್ಟ್ರಿಯವರು. ಅದಕ್ಕೆ ಅವರು ಯಾಕೋ ಹಿಂಜರಿಲಿಕತ್ತಿದ್ರು ಕೊಡ್ಬೇಕಂತೇಳಿ. ಮತ್ತು ರೈತರು ಬಂದು ಹೋರಾಟ ಮಾಡಿದ ಬಳಿಕ ಆದರೂ ನಮಗೆ ಇನ್ನೂ ತೃಪ್ತಿ ಆಗಿಲ್ಲ ಅವ್ರು ಕೊಟ್ಟಂಥದ್ದು. ಈಗಿಂದೆಲ್ಲ ಲಾಗೋಡಿ ನೋಡಿದ್ರೆ, ಈಗಿಂದೆಲ್ಲ ರೈತರ ಖರ್ಚು ನೋಡಿದ್ರೆ ತಂತ್ರ ಇನ್ನೂ ಆದ್ರೆ ಹಾಗೇನಿಲ್ಲ. ಆದ್ರೆ ಏನಾಗ್ಯದ, ಒಂದು ಸಮಾಧಾನ ಅಷ್ಟೇ. ಯಾಕಂದ್ರೆ ನಮ್ಗೆ ಇನ್ನೂ ಆದರೂ ಒಂದು 100-150 ರೂಪಾಯಿ ಹೆಚ್ಚಾಗಿತ್ತಂದ್ರೆ ಏನೋ ನಮ್ಮ ರೈತರಿಗೆ ಒಂದು ಅನುಕೂಲ ಆಗ್ತಿತ್ತು. ಯಾಕಂದ್ರೆ ಹಿಂದೆ ನಾವು ಹೋರಾಟ ಮಾಡ್ಲಾರ ಸಲುವಾಗಿ ಪ್ರತಿ ಒಂದು 3-4 ವರ್ಷ ನೋಡಿದ್ರೆ ಬರೀ 50 ರೂಪಾಯಿ, ಬರೀ 50 ರೂಪಾಯಿ ಏರಿಸ್ತಿರು, ಹೆಚ್ಚಿಗೆ ಯಾವ ಫ್ಯಾಕ್ಟ್ರಿಗಳು ಏರಿಸ್ತಿದ್ದಿಲ್ಲ. ಅದಕ್ಕೆ ನಮಗೆಲ್ಲ ರೈತರಿಗೆ ದುರುಪಯೋಗ ತೊಗೊಂಡವು ಫ್ಯಾಕ್ಟ್ರಿಗಳು. ಆದ ಕಾರಣ ರೈತರು ನಮಗೆ ಸಪೋರ್ಟ್ ಮಾಡಿದ್ದ ಕಾಲಾಗ ಈ ನಾಯಕರದು ನಮ್ಮದು ಒಂದು ಸ್ವಲ್ಪ ಅವರಿಂದ ನಮಗೆ ಹೆಸರು ಬಂತು. ಅದ್ರಾಗ ಮೀಡಿಯಾದವ್ರ ಹತ್ರ ನಮಗೆ ದೊಡ್ಡ ಪ್ಲಸ್ ಆಗ್ಯದ. ಪ್ರತಿಯೊಂದೂ ಪೇಪರ್ದಾಗ ಕೊಟ್ಟಿರಿ, ಅವರಿಗೂ ನಾವು ಧನ್ಯವಾದ ತಿಳಿಸ್ಬೇಕು. ಇನ್ನೇನದ ಮುಂದಿನ ದಿನಗಳಲ್ಲಿ ಇಂಥ ಇದೇ ಏನೇ ಹೋರಾಟ ಇದ್ದರು ಎಲ್ಲ ಮಾಧ್ಯಮ ಮಿತ್ರರು ಹಾಗೆ ನಮಗೆ ಸಪೋರ್ಟ್ ಮಾಡಲಿ ಅಂತ ಹೇಳಿ ಕಿಶಿಂದ್ರೆ ನಾ ಕೇಳ್ಕೊಂಡು ಒಂದು ಎರಡು ಮಾತು ಮುಗಿಸ್ತೇನೆ.
ವೇದಿಕೆ ಮೇಲಿದ್ದಂಥ ಬಾಳು ಮುಳಜಿ ಅಣ್ಣ, ಎಸ್.ಟಿ. ಪಾಟೀಲರು, ಶರಣ ಸಾವ್ಕಾರ್ ಬಂಡಿ, ಮುಲ್ಲಾ ಅಣ್ಣವರು ಎಲ್ಲರಿಗೂ ನಮಸ್ಕಾರ ಹೇಳ್ತಾ, ಬೆಂಬಲ ಬೆಲೆ ಸಲುವಾಗಿ ಏನು ಹೋರಾಟ ನಾದಿನಲ್ಲಿ ಆಯ್ತಲ್ಲ, ಅದು ಪ್ರತಿಯೊಂದು ರೈತರಿಗೂ ಒಂದು ಆನಿಬಲ ಬಂದಂಗೆ ಆಗ್ಯದ. ಆದ್ರೆ ರೇಟ್ನಲ್ಲಿ ನಮ್ಗೆ ಕಮ್ಮಿ ಆಗಿರ್ಬೋದು, ಆದ್ರೆ ಎಲ್ಲ ರೈತರಿಗೆ ಹೋರಾಟ ಮಾಡೋದ್ರಿಂದ ಏನೋ ಒಂದು ಸಿಗ್ತದೆ ಅನ್ನೋದು ಒಂದು ಶಕ್ತಿ ಇದು ಬಂದದ ನಂಬಿಕೆ. ಅದಕ್ಕೆ ಈ ಸಾರಿ ನಾವು 140 ರೂಪಾಯಿ ಕಮ್ಮಿ ತೊಗೊಂಡಿರ್ಬೋದು. ಆದ್ರೆ ಮುಂದಿನ ದಿನಮಾನಗಳಲ್ಲಿ ಪ್ರತಿಯೊಬ್ಬ ರೈತರು ಮುಂದಿನ ಸಾರಿ ಅದು ಎಷ್ಟು ರಿಕ್ವೈರ್ ಇರುತ್ತೋ ಅದ್ರ ತಕ್ಕಂಗೆ ಸರ್ಕಾರ ಆದೇಶ ಮಾಡಿದ ದುಡ್ಡು ಎಟತ್ತಿದ್ರು ತೊಗೊಳ್ತೇವತ್ತು ನಮ್ಮ ಆತ್ಮವಿಶ್ವಾಸದಿಂದ ಹೇಳ್ತೇವೆ. ಯಾಕಂದ್ರೆ ಪ್ರತಿಯೊಬ್ರಿಗೆ ಇದೊಂದು ಸಾರಿ ರೈತರಿಗೂ ಒಂದು ತ್ರಾಸಿತ್ತು, ಎಲ್ಲ ಕಬ್ಬುಗಳು ಕಡ್ಕೊಂತಂದಿದ್ರು, ಈ ಕಡೆ ಅದು ನೋಡ್ಬೇಕು, ಈ ಕಡೆ ಸ್ಟ್ರೈಕ್ ನೋಡ್ಬೇಕು, ಹಿಂಗೆ ಎರಡು ಗೊಂದಲದಾಗ ಸ್ವಲ್ಪ ರೈತರಿಗೆ ಅಸಮಾಧಾನ ಆಗ್ಯದ. ಇದು ಅಸಮಾಧಾನ ಮುಂದಿನ ದಿನಮಾನಗಳಲ್ಲಿ ಸರಿಪಡಿಸ್ಕೋತೇವತ್ತು ನಮ್ಮ ಎಲ್ಲ ರೈತರ ಬಳಿ ಒಂದು ನಂಬಿಕೆ ಅದ. ಅದರ ಸಲುವಾಗಿ ಇದು ಫ್ಯಾಕ್ಟ್ರಿ ಅವ್ರದ್ದು ಹೆಂಗೆ ಅದ ಅಂದ್ರೆ, ಕಳ್ಳರ ಬಳಿ ಹೋಗಿ ಎಷ್ಟು ಕದ್ದಿ ಅಂತ ಕೇಳ್ದಂಗೆ ಅದ. ಅವ್ರು ತಾವು ಕದ್ದಿದ್ದು ಎಷ್ಟು ಅನ್ನೋದು ಹೇಳಲ್ಲ. ಅದಕ್ಕೆ ರಿಕ್ವೈರ್ ಚೆಕ್ ಮಾಡೋರು ಅವರೇ, ಅವ್ರು ಹೇಳ್ದಟ್ಟೆ ನಾವು ಕೇಳ್ಬೇಕಾಗ್ತದ. 10 ತಿಂಗಳು ಕಬ್ಬು ಕೊಟ್ರೆ ಅಷ್ಟು ಹೇಳ್ತಾರೆ, 15 ತಿಂಗಳು ಕೊಟ್ಟರು ಅಷ್ಟು ಹೇಳ್ತಾರೆ, 6 ತಿಂಗಳು ಇದ್ರೆ ಇರಲಿ, ಆ ರಿಕ್ವೈರ್ ಪ್ರಕಾರನೂ ದುಡ್ಡು ಕೊಡಲಿಲ್ಲ. ಇವತ್ತು ಸರ್ಕಾರ ಆದೇಶ ಮಾಡೋದಕ್ಕೆ ಅವ್ರು ಅಷ್ಟ ಕಿಂಚತ್ನೂ ಬೆಲೆ ಕೊಡಲಿಲ್ಲ. ಅದಕ್ಕೆ ರೈತರು ಎದ್ದಿದ್ದಕ್ಕೆ ಇಷ್ಟು 3000 ಕೊಟ್ಟರು. ಇವತ್ತು ರೈತರು ಎದ್ದಿಲ್ಲ ಅಂದ್ರೆ ಹೋದ ಸಾರಿ 2700 ಕೊಟ್ಟರು, ಭಾಳ ಆದ್ರೆ 50 ರೂಪಾಯಿ ಜಂಪ್ ಮಾಡ್ತಿದ್ರು, ಇದ್ರ ಮೇಲೆ ಮಾಡ್ತಿಲ್ಲ. ಇವತ್ತೇನು ನಮ್ಮ ರೈತ ಹೋರಾಟಗಾರ ಏನು ಹೋರಾಟ ಮಾಡಿದ್ದ ಫಲವಾಗಿ ಈ ದುಡ್ಡು ಇಷ್ಟು 3000 ಮುಟ್ಲಿಕ್ಕೆ ಸಾಧ್ಯ ಇತ್ತು. ಅದ್ರ ಸಲುವಾಗಿ ಮುಂದಿನ ದಿನಮಾನಗಳಲ್ಲಿ ನಮ್ದೇನು ರಿಕ್ವೈರ್ ಇರ್ತದೆ ಅದ್ರ ಪ್ರಕಾರ ಮುಂದೆ.